ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಏನು ಕಾಶ್ಮೀರದಲ್ಲಿ ಏನು ಒಂದು ದುರ್ಘಟನೆ ನಡೆದಿದೆ ಅವರಿಗೆ ಗೌರವ ಸಲ್ಲಿಸಬೇಕು ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಹೇಳಿ ಸಾಯಂಕಾಲ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಕ್ಯಾಂಡಲ್ ಲೈಟ್ ಮೆರವಣಿಗೆ ಮಾಡಬೇಕು ಪಂಜಿಟ್ಕೊಂಡು ಅವರ ಆತ್ಮಕ್ಕೆ ಶಾಂತಿ ಕೋರುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಈಗಾಗಲೇ ಸೂಚನೆ ಕೊಟ್ಟಿದೆ ನಾನೆಲ್ಲರಿಗೂ ಕೂಡ ಮೆಸೇಜ್ ಕೊಟ್ಟಿದ್ದೇನೆ ಆ ಪ್ರಕಾರ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ ಸೊ ತೀವ್ರವಾಗಿ ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ ಸರ್ಕಾರ ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ಎಲ್ಲ ಕ್ರಮದ ಬಗ್ಗೆ ನಮ್ಮ ಪಕ್ಷ ತಾವು ಈ ದೇಶದ ಐಕ್ಯತೆ ಸಮಗ್ರತೆ ಮತ್ತು ಶಾಂತಿಯನ್ನು ಕಾಪಾಡಲಿಕ್ಕೆ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ನಾವೆಲ್ಲ ನಮ್ಮ ಪಕ್ಷ ಬದ್ಧವಾಗಿದೆ ಇದನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಎರಡನೇದು ಇವತ್ತು ನಾನು ಯೂತ್ ಕಾಂಗ್ರೆಸ್ ಒಂದು ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇದೆ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಜೊತೆಗೆ ಕೆ ಆರ್ ಎಸ್ನಲ್ಲಿ ಕಾವೇರಿ ಆರತಿ ಮಾಡಲಿಕ್ಕೆ ಈಗಾಗಲೇ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಸುಮಾರು ತೊಂಬತ್ತೆಂಟು ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದೇವೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಟೂರಿಸಂ ಡಿಪಾರ್ಟ್ಮೆಂಟು ನೀರಾವರಿ ಮತ್ತು ಬಿಡಬ್ಲ್ಯೂ ಸಿ ಅವರು ನಾಲ್ಕು ಜನ ಸೇರಿ ಒಂದು ಸಮಿತಿಯನ್ನು ಕೂಡ ನಾನು ರಚನೆಯನ್ನು ಮಾಡಿದ್ದೇನೆ ನಾನು ಫೈನಾನ್ಸ್ ಪಾರ್ಟ್ ಎಲ್ಲಿ ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತೇಳಿ ನಿನ್ನೆ ಒಂದು ಮೀಟಿಂಗ್ ಕೂಡ ನಾನು ಮಾಡಿದ್ದೇನೆ ಸೊ ಅವ್ರಿಗೆಲ್ಲ ಈಗ ತೋರಿಸಲಿಕ್ಕೆ ಜಾಗಗಳನ್ನ ಎಲ್ಲೆಲ್ಲಿ ಮಾಡಬೇಕು ಅಂತ ಅವರು ಎರಡು ಮೂರು ಆಪ್ಷನ್ಸ್ ರೆಡಿ ಮಾಡಿದ್ರು ಫೈನಲೈಸ್ ಮಾಡಲಿಕ್ಕೆ ನಾನು ಹೋಗ್ತೀನಿ ನಾನು ಅದನ್ನ ಎಲ್ಲ ಕಂಪ್ಲೀಟ್ ಕಾವೇರಿ ಆರ್ತಿಗೆ ಸಿದ್ಧತೆಯನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ ಮತ್ತು ಈಗಾಗಲೇ ದಸರಾಗೆ ಒಂದು ವಿಶೇಷವಾಗಿ ಆಡ್ ಮಾಡಬೇಕು ಸ್ವಲ್ಪ ವಿನೂತನವಾಗಿ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು ಹಳೆ ಪದ್ಧತಿಗಳನ್ನ ಸ್ವಲ್ಪ ಚೇಂಜ್ ಮಾಡಬೇಕು ಹೊಸ ಅಂತ ಅಂತೇಳಿ ಕೂಡ ಸಲಹೆ ಕೊಟ್ಟಿದ್ದೇನೆ ಸದ್ಯದಲ್ಲೇ ಮುಖ್ಯಮಂತ್ರಿಗೂ ಕೂಡ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ ಕಮಳ ಕೂಡ ಅದು ನಮ್ಮ ರಾಜ್ಯದ ಒಂದು ಶ್ರೇಷ್ಠವಾದಂಥ ಒಂದು ನಮ್ಮ ಕರಾವಳಿ ಪ್ರದೇಶದ ಒಂದು ಕ್ರೀಡೆ ಕ್ರೀಡೆ ಅದು ಅದು ಕೂಡ ಇಲ್ಲಿ ಮೈಸೂರು ದಸರಾ ಸಂದರ್ಭದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಜಾಗ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದ್ದೇನೆ ಅದು ಒಂದು ಕಾರ್ಯಕ್ರಮ ಈಗ ನಾನು ಕಾಂಗ್ರೆಸ್ ಪಾರ್ಟಿ ನಾವೀಗ ಯಾರ ಮೇಲೂ ನಾವು ಮಾತಾಡಕ್ಕೆ ಹೋಗಲ್ಲ ಈಗ ಈಗ ನಾವು ಟೀಕೆ ಮಾಡಿಕೊಂಡು ಒಬ್ರಿಗೊಬ್ಬರಿಗೆ ಕೆಸರು ಹೆಚ್ಚಾಡಿಸುವಂತ ಸಂದರ್ಭ ಅಲ್ಲ ಇದು ಯಾರೇ ಆಗಿರ್ಲಿ ಇದು ಬಿಜೆಪಿ ಆಗಲಿ ವೈಫಲ್ಯ ಆಗಿರ್ಲಿ ಏನಾಗಿರ್ಲಿ ಅದು ಅವ್ರಿಗೆ ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ಲಿ ಆಸ್ ಎ ಪೊಲಿಟಿಕಲ್ ಪಾರ್ಟಿ ನಾನೊಬ್ಬ ರೆಸ್ಪಾನ್ಸಿಬಲ್ ಪಕ್ಷದ ಅಧ್ಯಕ್ಷ ಆಗಿದ್ದೇನೆ ಡೆಪ್ಯೇನೆ ನಾನು ಯಾರ ಮೇಲೆ ಇವತ್ತು ಬ್ಲೇಮ್ ಗೇಮ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ನಾವು ಇದಕ್ಕೆ ಸದ್ಯಕ್ಕೆ ನಾವು ಫಸ್ಟು ಜನರಿಗೆ ಶಾಂತಿ ಎಲ್ಲೂ ಕೂಡ ಅದರಿಂದ ರಾಜ್ಯಗಳಲ್ಲಿ ಎಲ್ಲೇ ಆಗಲಿ ಯಾರಾದ್ರೂ ಒಬ್ಬರು ಮಾತಾಡೋಕ್ಕೋದ್ರೆ ಬೇರೆಯವ್ರ ಅದನ್ನ ಲೀಡ್ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ನಮ್ಮ ಮಾತುಗಳೇ ಹಾರಾಗ್ತದೆ ಅದು ನನಗೆ ಇಷ್ಟ ಇಲ್ಲ ನಮಗೆ ಜನರಿಗೆ ನೆಮ್ಮದಿ ಇಂಪಾರ್ಟೆಂಟ್ ಯಾರೋ ಒಂದಷ್ಟಿನ ದುಷ್ಟು ಮಾಡಿದ್ರು ಅಂತ ಹೇಳಿ ನಾವೆಲ್ಲ ಅದಕ್ಕೆ ಬಲಿಯಾಗಬಾರ್ದು ಹೊರಗಡೆ ದೇಶದವ್ರು ಬಂದು ನಮ್ಮಲ್ಲಿ ಶಾಂತಿ ಮಾಡ್ತಾರೆ ಅದಕ್ಕೆ ನಾವು ಕೆಗಳ ಮಾಡೋಕ್ಕಾಗ್ತದ ಅವ್ರನ್ನ ಫಸ್ಟ್ ನಾವು ಮುಗಿಸುವಂತ ಕೆಲಸ ಈಗಲೇ ಸರ್ಕಾರ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದೆ ನೀವು ಮಾಡಿ ಅಂತ ನಾವು ಹೇಳಿದ್ದೇವೆ ಸೊ ಇಟ್ ಈಸ್ ಅವ್ರು ಬಿಟ್ಟಿದ್ದದು ಬಹಳ ಹಿರಿಯರು ಇದಾರೆ ಬಹಳ ಸಂತೋಷ ಈ ಟೌನ್ಶಿಪ್ ಮಾಡುವಂತ ತೀರ್ಮಾನ ಮಾಡಿದ ಯಾರು ಏಳು ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ಕುಮಾರಸ್ವಾಮಿ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಂಗೆ ಆ ಜಾಗನ ಅಲ್ಲಿ ಸಾತ್ತೂರು ನಂದಗುಡಿ ಬಿಡದಿ ಎಲ್ಲ ಕಡೆ ಅವರು ಮಾಡಿದ್ದಾರೆ ಅವರು ಮಾಡಿ ಅವರೇ ಡಿ ಎಲ್ ಎಫ್ ಅವ್ರ ಕೇಳಿ ಮುನ್ನೂರು ಕೋಟಿ ರೂಪಾಯಿ ದುಡ್ಡು ಕಟ್ಸ್ಕೊಂಡಿದ್ದಾರೆ ತಿರ್ಗಾ ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ ದುಡ್ಡನ್ನ ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ ನಾನು ಡಿನೋಟಿಫೈ ಮಾಡೋಕೆ ನಾನು ತಯಾರಿ ಯಾಕೆಂದರೆ ಇನ್ನು ಡಿನೋಟಿಫೈ ಮಾಡಿದ ತಕ್ಷಣ ನಮ್ಮ ಮೇಲೆ ಬೇಕಾದಷ್ಟು ಆರೋಪಗಳು ದುಡ್ಡು ಹೊಡೆದ್ಬಿಟ್ರು ಕಾಸು ಹೊಡೆದ್ಬಿಟ್ರು ಕೋರ್ಟು ಕಚೇರಿ ಹಿಂದೆ ಜೈಲು ಪೈಲು ಎಲ್ಲ ಆಗಿದೆ ನಾನು ಅನ್ಭೋಗ್ಸಿದ್ದೀನಿ ನನ್ನ ಸ್ವಂತ ಜ ಜಮೀನ್ಗೆಲ್ಲ ಏನೇನಾಗಿದೆ ಅಂತ ನಾನು ಅನುಭವ ಇವರೇ ಆರೋಪಗಳು ಮಾಡಿದ್ದಾರೆ ಸೊ ನಾನು ಮಾಡ ಇದನ್ನು ಪಿತಾಮಹ ಯಾರು ಮಾಡಿದ್ದೆ ಜೆ ಡಿ ಎಸ್ನವರು ಕುಮಾರಸ್ವಾಮಿ ಯಾಕೆ ಅವರು ಡಿನೋಟಿಫೈ ಮಾಡಲಿಲ್ಲ ಎರಡು ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರಲ್ಲ ಅದನ್ನು ಯಾಕೆ ಕೈ ಬಿಡಲಿಲ್ಲ ಅವರು ಸೊ ನಾನು ಈಗ ನಾನು ಎಲ್ಲ ಹತ್ರ ಮಾತಾಡಿದ್ದೀನಿ ಆ ಒಂದು ಸಿಟಿ ಗ್ರೇಟರ್ ಬ್ಯಾಂಗ್ಳೂರು ಸಿಟಿ ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂಥ ಒಂದು ಸಿಟಿನ ನಾನು ಮಾಡ್ತೀನಿ ಇದನ್ನು ಇವತ್ತು ಈ ಮೈಸೂರಿನಲ್ಲಿ ಈ ಪವಿತ್ರವಾದಂಥ ದಿನ ನಾನು ಘೋಷಣೆ ಮಾಡ್ತಾಯಿದ್ದೀನಿ ಇದನ್ನ ಮಾಡ ಒಂದು ಏನು ಒಂದು ಹತ್ತು ಸಾವಿರ ಎಕರೆ ಇದೆ ಇದು ಬಿ ಎ ಮಾಡೆಲ್ ಸಿಟಿ ಬೆಂಗಳೂರು ನಗರಕ್ಕಿನ್ನ ಏನಿದೆ ಸಿಟಿ ಬೆಂಗಳೂರು ನಗರ ಇದೆಯಲ್ಲ ಅದೇ ಅದಕ್ಕಿಂತ ಚೆನ್ನಾಗೆ ಅದನ್ನ ತಯಾರು ಮಾಡ್ತೀವಿ ಯಾವುದು ಡೆಲ್ಲಿ ಮಾದರಿ ಚಂಡಿಗಢ್ ಮಾದರಿ ಅಂತ ಏನು ನಾವು ಮಾತಾಡ್ತೀವಲ್ಲ ಆ ರೀತಿ ನಾನು ಕೂಡ ಬಹಳ ದೊಡ್ಡ ದೊಡ್ಡ ರೋಡ್ ಅಲ್ಲಿ ಬಹಳ ಆಕರ್ಷಣೆ ಆಮೇಲೆ ರೈತರು ಕೂಡ ನಾನು ಆಸ್ತಿ ಕಳ್ಕೊಂಡೋದಕ್ಕೆ ಅದಕ್ಕೆ ಪರಿಹಾರ ಆಗಲಿ ಭೂಮಿ ಆಗಲಿ ಎರಡು ಆಪ್ಷನ್ ಇಲ್ಲ ದುಡ್ಡು ಬೇಕಾದ್ರೆ ಇಲ್ಲ ಇಲ್ಲಾಂದರೆ ಆಲ್ಟ್ರನೇಟಿವ್ ಅದಕ್ಕೆ ಈಕ್ವಲ್ಂಟು ಏನು ನಾವು ಡೆವಲಪ್ಮೆಂಟ್ ಲ್ಯಾಂಡ್ ಕೊಡ್ತೀವಿ ಅದನ್ನು ತಗೋಬಹುದು ಅದಕ್ಕೆ ಅವನಿಗೆ ರೈತ ಭಾಳ ಖುಷಿ ಪಡಬೇಕು ನನ್ನ ಆಸ್ತಿ ಹೋದ್ರು ನನ್ಗೆ ಉಳ್ಕೊಂಡಿದ್ದ ಆಸ್ತಿಲಿ ನನಗೆ ಎಂಥ ಬೆಲೆಯನ್ನು ಕೊಡಿಸಿದ್ದಾರೆ ಈ ಸರ್ಕಾರ ಅಂತ ಖುಷಿ ಪಡಬೇಕು ಆ ರೀತಿ ಮಾಡ್ತೀವಿ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ಅವರೇ ಮಾಡಿದಂತ ತೀರ್ಮಾನ ಯಾ ನಾನು ಇಷ್ಟೇ ಕೇಳ್ತೇನೆ ಅವ್ರ ಮಗನ ಕೇಳಿ ಯಾಕೆ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಇದನ್ನ ಕೈ ಬಿಡ್ಲಿಲ್ಲ ಇದಕ್ಕೆ ಅವರು ಉತ್ತರ ಕೊಟ್ಟು ಕೇಳಿದ್ರೆ ರಾಮನಗರ ಹೆಸರನ್ನ ಹೆಂಗ್ ಮಾಡಬೇಕು ಏನ್ ಮಾಡಬೇಕು ಅಂತ ನನ್ಗೆ ಗೊತ್ತಿದೆ ಐ ವಿಲ್ ಡೂ ಇಟ್ ಇಟ್ ಈಸ್ ಸೌತ್ ಇಟ್ ಈಸ್ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಯಾರು ನಾವು ಯಾರು ಹೊರಗಡೆಯಿಂದ ಬಂದು ನಮ್ಮ ಹೆಸರು ಕುಡಿ ಅಂತ ನಮ್ಮ ಹಕ್ಕು ನಮ್ಮ ಹೆಸರು ನಮ್ಮ ಹಕ್ಕು ಏ ನಮ್ಮ ತಂದೆ ತಾಯಿ ಹೆಸರನ್ನ ಚೇಂಜ್ ಮಾಡ್ಕೊಳಕ್ ಆಗ್ತದ ಚೇಂಜ್ ಮಾಡಕ್ ಆಗ್ತದ ಅಪ್ನೇ ವಿಟ್ ಎಲ್ಲ ಹಾಕೊಳೋದೆಲ್ಲ ಟೆಂಪ್ರರಿ ನಾನು ಅದನ್ನ ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಿದೆ ಈಗ ಐ ಡೋಂಟ್ ಏನಾದ್ರು ಅನ್ಕೊಂಡೆ ಪ್ರೀತಿ ಜಾಸ್ತಿ ನಂದೀ ಸೊ ಅದಕ್ಕೆ ನಾನು ದೇವೇಗೌಡರಿಗೆ ನಮ್ರತೆಯಿಂದ ಮನವಿ ಮಾಡ್ಕೊಳ್ತೀನಿ ನಿಮ್ಮ ಮಗನೇ ಮಾಡಿದ್ದು ನಿಮ್ ಕಾಲದಲ್ಲೇ ಆಗಿದ್ದು ನಾವು ನಿಮ್ಮ ನೀವು ಮುಂದುವರಿಸ್ತಾ ಇದೀವಿ ನೋಡಿಯಪ್ಪ ನಾನು ಇದು ಧಾರ್ಮಿಕವಾದ ವಿಚಾರ ನಮ್ಮ ಕಾವೇರಿ ಜೀವನದಿ ಆ ಕಾವೇರಿಯಿಂದ ನಾವು ತಮಿಳುನಾಡು ಅವರು ಈ ಕೇರಳ ಅವರು ನಮ್ಗೆಲ್ಲ ಇದೊಂದು ಜೀವನದಿ ಅನುಕೂಲ ಆಗ್ತಾ ಇದೆ ಕುಡಿಯೋಕ ನೀರು ಸಿಕ್ತಾ ಇದೆ ವ್ಯವಸಾಯ ಸಿಗ್ತಾ ಇದೆ ಫ್ಯಾಕ್ಟ್ರಿಗಳು ಸಿಗ್ತಾ ಇದೆ ಬೆಂಗಳೂರು ನಗರ ಸಿಗ್ತಾ ಇದೆ ಆ ತಾಯಿಯ ಪ್ರಾರ್ಥನೆ ಮಾಡಬೇಕು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಆ ತಾಯಿಗೆ ಪ್ರಾರ್ಥನೆ ಮಾಡೋ ಒಂದು ಪದ್ಧತಿಯನ್ನ ನಾವು ಪ್ರಾರಂಭ ಮಾಡ್ತೇವೆ ಇದರಿಂದ ಧಾರ್ಮಿಕ ದತ್ತಿ ಇಲಾಖೆ ನಮ್ಮ ಕನ್ನಡ ಕಲ್ಚರು ಟೂರಿಸಮು ಈ ನೀರಾವರಿ ಬಿಡಬ್ಲ್ಯೂ ಎಸ್ ಪಿ ಎಲ್ಲಾ ಸೇರಿ ಈ ಕೆಲಸವನ್ನ ನಾವು ಮಾಡ್ತೇವೆ ಪ್ರಯತ್ನ ಕೇವಲ ಅಥವಾ ರಾಜಕೀಯವಾಗಿರುತ್ತೇನೆ ನಿಮ್ಗೂ ಒಳ್ಳೇದಾಗಲಿ ನಿಮ್ಗೂ ಒಳ್ಳೇದಾಗ್ಲಿ ಅಂತ